Hello, welcome to my mini vlog. ಇವತ್ತು ಗಂಗಾ ಭಾಗೀರಥಿ ದೇವಸ್ಥಾನಕ್ಕೆ ಹೋಗಿದ್ವಿ. ಗಂಗಮ್ಮ ಟೆಂಪಲ್ ಮುದ್ಗಾನಗುಂಟೆ ಹತ್ರ, ನಮ್ಮ ಹೋಮ್ ಟೌನಿಂದ ಒಂದು 6-7 ಕಿಲೋಮೀಟ್ರ್ ದೂರದಲ್ಲಿದೆ. ಆ್ಯಂಡ್ ನಮಗೂ ಒಂದು 20 ಮಿನಿಟ್ಸಲ್ಲಿ ಆರಾಮ್ಸೆ ಹೋಗ್ಬೋದು, ತುಂಬ ನಿಯರ್ ಇದೆ. ಬೇರೆ ಕಡೆಯಿಂದ ಬರೋರಿಗೆ ಸ್ವಲ್ಪ ದೂರ ಅನ್ನಿಸ್ಬೋದು. ತುಂಬ ಸ್ಟೇಟ್ಸ್, I mean Karnataka ಇರ್ಬೋದು, ತಮಿಳ್ನಾಡು, ಆಂಧ್ರ, ಈ ಥರ ತುಂಬ ದೂರದಿಂದ ಬರ್ತಾರೆ ಇಲ್ಲಿ. ಮೇಯ್ನ್ಲಿ ದೇವಸ್ಥಾನದಲ್ಲಿ ಮಕ್ಕಳಾಗದೇ ಇರೋರಿಗೆ ಮಕ್ಕಳು ಮತ್ತು ಲೇಡೀಸ್ ಪ್ರಾಬ್ಲಮ್ ಇರುತ್ತಲ್ಲ, ಸೊ ಅದು ಕ್ಲಿಯರ್ ಆಗೋದಕ್ಕೆ, ಇನ್ನೊಂದು ಮಕ್ಕಳ ವಿಚಾರವಾಗಿ ಏನಾದರೂ ಹುಷಾರಿಲ್ಲ, ಆ ಥರ ಏನಾದರೂ ಇದ್ದರೆ ತುಂಬ ಚೆನ್ನಾಗಿ ಪವರ್ಫುಲ್ ಇದೆ, ತುಂಬಾ ಪವರ್ಫುಲ್ ಗಂಗಮ್ಮ ದೇವಿ. ತುಂಬ ಚೆನ್ನಾಗಿ ಕ್ಯೂರ್ ಆಗುತ್ತೆ. ಆ್ಯಂಡ್ ಸಂತಾನ ಬಗ್ಗೆ ಕೂಡ ತುಂಬಾ ಇಲ್ಲಿಗೆ ಬಂದಮೇಲೆ ತುಂಬ ಜನಕ್ಕೆ ಸಂತಾನ ಬಗ್ಗೆ ಕೂಡ ಆಗಿದೆ. ಸೊ ನಾವು ಕೂಡ ರೀಚ್ ಆದ್ವಿ. ಪ್ರತಿ ಸೋಮವಾರ ಈ ಥರ ಜಾತ್ರೆ ಥರ ಇರುತ್ತೆ. ಇನ್ನು ಮಿಕ್ಕಿದ ಟೈಮಲ್ಲಿ ದೇವಸ್ಥಾನ ಓಪನ್ ಇರುತ್ತೆ, ಅಷ್ಟು ಬಂದು ಪೂಜೆ ಮಾಡ್ಕೊಂಡು ಹೋಗ್ಬೋದು. ಬಟ್ ಸೋಮವಾರ ಮಾತ್ರ ಎಲ್ಲಿಂದ ತುಂಬ ದೂರಿಂದ ಬಂದು ಈ ಥರ ಸಪ್ರೇಟ್ ಈ ಥರ ಫುಲ್ಲು ಗ್ರೌಂಡ್ ಇದೆ. ಗ್ರೌಂಡ್ ಒಳಗಡೆ ಈ ಥರ ಐದು ಕಲ್ಲಿಟ್ಬಿಟ್ಟು ಪೂಜೆ ಮಾಡ್ಬೋದು. ಮತ್ತು ಕಲ್ಯಾಣಿಯಲ್ಲಿ, ಮೇಯ್ನ್ಲಿ ಕಲ್ಯಾಣಿಯಲ್ಲಿ ಸ್ನಾನ ಮಾಡಿ, ಇದು ಮೈನ್ ದೇವ್ರದ್ದು ಪಾದ ಇರೋವಂಥದ್ದು. ಇದು ಕಲ್ಯಾಣಿಯಲ್ಲಿ ಪೂಜೆ ಮಾಡಿ ಒದ್ದೆ ಬಟ್ಟೆಯಲ್ಲಿ ಪೂಜೆ ಮಾಡುವಂಥದ್ದು. ನೋಡಿ, ತುಂಬ ಜನ ಬರ್ತಾರೆ. ಸೋಮವಾರ ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಮಿಕ್ಕಿದ ಟೈಮ್ಗಿಂತ ಸೋಮವಾರನೇ ಮೇಯ್ನ್ಲಿ ಇಲ್ಲಿ ಪೂಜೆ ನಡೆಯುವಂಥದ್ದು. ತುಂಬಾ ಚೆನ್ನಾಗಿರುತ್ತೆ. ಒದ್ದೆ ಬಟ್ಟೆಯಲ್ಲಿ ಮತ್ತು ಗ್ರೌಂಡ್ ಇರುತ್ತಲ್ಲ ಫುಲ್ಲು, ಅಲ್ಲಿ ಕೂತ್ಕೊಂಡು ಎಲ್ಲಾದರೂ ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿ ಕೂತ್ಕೊಂಡು ಆರಾಮ್ಸೆ ಪೂಜೆ ಮಾಡ್ಕೋಬೋದು. ಈ ಥರ ಅಕ್ಕಿ ಮತ್ತು ಅಕ್ಕಿ ಹಿಟ್ಟಿಗೆ ಬೆಲ್ಲ ಸಪ್ರೇಟ್ ಸಪ್ರೇಟ್ ಕಲಸ್ಬಿಟ್ಟು ಮೇಯ್ನು ಪ್ರಸಾದ ಅಂದರೆ ಇದೆ ಅಂತಲೇ ಹೇಳ್ಬೋದು. ಇಲ್ಲಿ ಐದು ಕಲ್ಲು ಬಾಳೆ ಎಲೆ ಹಾಕ್ಬಿಟ್ಟು ಈ ಥರ ಐದು ಕಲ್ಲಿಟ್ಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಐದು ವೀಳ್ಯದೆಲೆ ಮತ್ತು ಅಡಿಕೆ ಇಟ್ಬಿಟ್ಟು ಅದ್ರ ಮೇಲೆ ನಾವೇನು ಅಕ್ಕಿ ಇಟ್ಟು ಮತ್ತು ಅಕ್ಕಿಗೆ ಸಪ್ರೇಟಾಗಿ ಬೆಲ್ಲ ಕಲಸಿರ್ತೀವಿ, ಅದನ್ನು ಉಂಡೆ ಮಾಡಿ ಬೆಲ್ಲ ಮತ್ತು ಸಾರಿ ಅಕ್ಕಿ ಮತ್ತು ಅಕ್ಕಿ ಹಿಟ್ಟನ್ನ ಈ ಥರ ಇಟ್ಟು ಪೂರಿ ಕೊಟ್ಟಿರ್ತಾರೆ ಅಂಗಡಿಯಲ್ಲಿ ನಾವು ತೊಗೋಬೇಕಾದ್ರೆ. ಪೂರಿ ಇಟ್ಟು ದೀಪ ಎಲ್ಲ ಹಚ್ಚಿಬಿಟ್ಟು ಪೂಜೆ ಮಾಡಿ, ಮತ್ತು ನಾವೇನು ಸೀರೆ ದೇವ್ರಿಗೆ ಅಂತ ಇಟ್ಕೊಂಡಿರ್ತೀವಿ, ಸೀರೆ ಆಗಿರ್ಬೋದು, ಬ್ಲೌಸ್ ಆಗಿರ್ಬೋದು, ಇಟ್ಟು ಪೂಜೆ ಮಾಡಿ ಅದನ್ನು ಅಲ್ಲೇ ಉಟ್ಕೊತಾರೆ. ಸಪ್ರೇಟ್ ರೂಮ್ಸ್ ವ್ಯವಸ್ಥೆ ಕೂಡ ಇದೆ ಇಲ್ಲಿ ದೇವಸ್ಥಾನದಲ್ಲಿ ಡ್ರೆಸ್ ಚೇಂಜ್ ಮಾಡಲಿಕ್ಕೆ. ಸೊ ನಾವು ನಮ್ಮ ಅಕ್ಕ ಮತ್ತು ನಮ್ಮಮ್ಮ ಎಲ್ಲ ಕಲ್ಯಾಣಿಯಲ್ಲಿ ಸ್ನಾನ ಮಾಡಿ ಪೂಜೆ ಮಾಡಿದರು. ನಾವು ಕೂಡ ಇಲ್ಲಿ ಎಲ್ಲರೂ ಹೋಗಿದ್ವಲ್ಲ, ಎಲ್ಲರೂ ಕೂಡ ಪೂಜೆ ಮಾಡ್ತಾಯಿದ್ವಿ. So that's for mini vlog. Thank you, thanks for watching. Please subscribe.